ಲೋ ಸತೀಸ,
ಎಲ್ಲ
ವಿಸ್ಯಾ ಗೊತ್ತಾಯ್ತಾ?
ಇಲ್ಲೋ.
ನಮ್ಮ ಆರ್ ಸಿ ಬಿ ಅವರಲ್ಲ,
ಹಾ,
ಸಿ ಎಸ್ ಕೆ ಅವ್ರಿಗೆ
ಏನಾಯ್ತು?
ನಾಯಿಗೆ ಹೊಡ್ದಂಗ್ ಹೊಡ್ದವ್ರೆ.
ನಿಜನಾ?
ಹೂಗೊಂಡ್ಲ.
ಹೌದೇನಾ?
ತವರಿನಲ್ಲಿ ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲಿ ಗೆದ್ದು ಆರ್ಸಿಬಿ ರಾಯಲ್ ಆಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಇದು ಅಭಿಮಾನಿಗಳ ಸಂಭ್ರಮ ಜಾಸ್ತಿ ಆಗೋ ಹಾಗೆ ಮಾಡಿದೆ. ಇದೇ ಖುಷಿಯಲ್ಲಿ ಆರ್ಸಿಬಿ ಅಭಿಮಾನಿಗಳಿಬ್ರು ಲೋ ಸತೀಸಾ ವಿಸ್ಯ ಗೊತ್ತಾಯ್ತಾ ಅಂತ ಮೆಟ್ರೋದಲ್ಲಿ ಕೂತ್ಕೊಂಡು ಕಿರಾತಕ ಸಿನಿಮಾದಲ್ಲಿ ಬರೋ ಡೈಲಾಗ್ ಸ್ಟೈಲ್ನಲ್ಲಿ ಮಾತುಕತೆ ನಡೆಸಿದ್ದಾರೆ. ಈ ಫನ್ನಿ ಮಾತುಕತೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಶನಿವಾರ ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಇಪ್ಪತ್ತೇಳು ರನ್ಗಳಿಂದ ಗೆದ್ದು ಬೀಗುವ ಮೂಲಕ ಆರ್ಸಿಬಿ ರಾಯಲ್ ಆಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಸೊ ಅಭಿಮಾನಿಗಳ ಸಂತಸ ಜಾಸ್ತಿಯಾಗಿದ್ದು ಮಧ್ಯರಾತ್ರಿ ತನಕ ಆರ್ಸಿಬಿ ಅಭಿಮಾನಿಗಳು ಈ ಗೆಲುವನ್ನ ಸಂಭ್ರಮಿಸಿದ್ದಾರೆ. ಈಗ ಇಬ್ಬರು ಅಭಿಮಾನಿಗಳು ಆರ್ಸಿಬಿ ಗೆಲುವನ್ನ ವಿಭಿನ್ನವಾಗಿ ಸಂಭ್ರಮಿಸಿರೋ ವಿಡಿಯೋ ವೈರಲ್ ಆಗ್ತಿದೆ. ಈ ಕುರಿತ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಲಾಗಿದ್ದು ಸಾಕಷ್ಟು ಲೈಕ್ಸ್, ಕಮೆಂಟ್ಸ್ ಹಾಗೆ ಶೇರ್ ಕೂಡ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ವಿಡಿಯೋದಲ್ಲಿ ಆರ್ಸಿಬಿ ಅಭಿಮಾನಿಗಳು ಕಿರಾತಕ ಸಿನಿಮಾದಲ್ಲಿನ ಡೈಲಾಗ್ ಶೈಲಿಯಲ್ಲಿ ಮಾತಾಡಿದ್ದಾರೆ. ಮೆಟ್ರೋದಲ್ಲಿ ಈ ಕಡೆ ಕೂತಿದ್ದ ಯುವಕನೊಬ್ಬ ಕಿರಾತಕ ಸಿನಿಮಾ ಸ್ಟೈಲ್ನಲ್ಲಿ ಲೋ ಸತೀಸಾ ವಿಸ್ಯ ಗೊತ್ತಾಯ್ತಾ ಅಂತ ಜೋರಾಗಿ ತನ್ನ ಫ್ರೆಂಡ್ ಬಳಿ ಕೂಗಿ ಹೇಳ್ತಾನೆ. ಆ ಕಡೆ ನಿಂತಿದ್ದ ಇನ್ನೊಬ್ಬ ಸ್ನೇಹಿತ ಏನ್ಲಾ ಅದು ಅಂತ ಕೇಳ್ತಾನೆ. ಅದಕ್ಕೆ ಆ ಯುವಕ ನಮ್ಮ ಆರ್ ಸಿ ಬಿ ಅವರು ಸಿ ಎಸ್ ಕೆ ತಂಡದವರಿಗೆ ನಾಯಿಗೆ ಹೊಡೆದಂಗೆ ಹೊಡೆದವ್ರೆ ಅಂತ ಹೇಳ್ತಾನೆ. ಅದಕ್ಕೆ ಆತನ ಸ್ನೇಹಿತ ಹೌದೇನ್ಲಾ ಅಂತ ಸಂಭಾಷಣೆ ನಡೆಸೋದನ್ನ ನೋಡಬಹುದು.
ಲೋ ಸತೀಸ,
ಎಲ್ಲ
ವಿಸ್ಯ ಗೊತ್ತಾಯ್ತಾ?
ಇಲ್ಲೋ.
ನಮ್ಮ ಆರ್ ಸಿ ಬಿ ಅವರಲ್ಲ,
ಹಾ,
ಸಿ ಎಸ್ ಕೆ ಅವ್ರಿಗೆ
ಏನಾಯ್ತು?
ನಾಯಿಗೆ ಹೊಡ್ದಂಗ್ ಹೊಡ್ದವ್ರೆ.
ನಿಜನಾ?
ಹೂಗೊಂಡ್ಲ.
ಹೌದೇನಾ?
ಒಟ್ನಲ್ಲಿ ಆರ್ ಸಿ ಬಿ ಗೆದ್ದಿದ್ದೇ ತಡ, ಫೈನಲ್ನಲ್ಲೇ ಆರ್ ಸಿ ಬಿ ಗೆದ್ದಿದೆ, ಕಪ್ ನಮ್ಮದಾಗಿದೆ ಅನ್ನೋ ಥರದ ಖುಷಿಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಇನ್ನೂ ಕೂಡ ಸೆಲೆಬ್ರೇಟ್ ಮಾಡ್ತಾನೆ ಇದ್ದಾರೆ. ಆ ಗೆಲುವಿನ ಹ್ಯಾಂಗೋವರ್ ಮಾತ್ರ ಇನ್ನೂ ಕಮ್ಮಿ ಆಗಿಲ್ಲ. ಸೊ ನೆಕ್ಸ್ಟ್ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಎಲಿಮಿನೇಟರ್ ಮ್ಯಾಚ್ ಇದೆ. ಇದರಲ್ಲೂ ಕೂಡ ಆರ್ ಸಿ ಬಿ ಗೆಲ್ಲಲಿ ಅಂತ ಅಭಿಮಾನಿಗಳು ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಲೋ ಸತೀಸ,
ಎಲ್ಲ
ವಿಸ್ಯ ಗೊತ್ತಾಯ್ತಾ?
ಇಲ್ಲೋ.
ನಮ್ಮ ಆರ್ ಸಿ ಬಿ ಅವರಲ್ಲ,
ಹಾ,
ಸಿ ಎಸ್ ಕೆ ಅವ್ರಿಗೆ
ಏನಾಯ್ತು?
ನಾಯಿಗೆ ಹೊಡ್ದಂಗ್ ಹೊಡ್ದವ್ರೆ.
ನಿಜನಾ?
ಹೂಗೊಂಡ್ಲ.
ಹೌದೇನಾ?